ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಕನಿಕಾ ಆಫೀಸ್ ಅವರಿಗೆಲ್ಲ ಊಟ ಬಡಿಸ್ತಿರ್ತಾಳೆ. ಅವರೆಲ್ಲ ಊಟ ತಿಂತ ಚೆನ್ನಾಗಿದೆ ಅಂತ ಮಾತಾಡ್ಕೋತಾರೆ. ಆಗ ಕುಸುಮ ಊಟ ಹೇಗಿದೆ ಅಂತ ಕೇಳ್ತಾರೆ. ಸೂಪರ್ ಆಗಿದೆ ಮೇಡಮ್, ನಮ್ಮ ಅಮ್ಮ ಮಾಡಿರೋ ಥರನೇ ಇದೆ ಮೇಡಮ್ ಅಂತಾರೆ. ಅಯ್ಯೋ ಹೌದಾ ಅಂತಾಳೆ ಸುಂದ್ರಿ. ಆಗ ಕನಿಕಾ ಬಂದು ಅವರನ್ನೆಲ್ಲ ನೋಡಿ ಶಾಕ್ ಆಗಿ, ಏಯ್ ಏನು ನಡೀತಿದೆ ಇಲ್ಲಿ, what you people do it, ಏಯ್ ಭಾಗ್ಯ ಏನೇ ಮಾಡ್ತಿದ್ಯಾ ಇಲ್ಲಿ ಅಂತಾಳೆ. ಆಗ ಕುಸುಮ ಕೈ ಮುಗ್ದು, ಬರಬೇಕು ಬರಬೇಕು ಕನ್ನಿತ ಕನ್ನಿಕಾ ಕಾಮತ್ ಅವರೇ, ತಮಗೆ ಕಾಯ್ತಾ ಇದ್ದೆ, ಯಾಕೆ ಬರೋ ತಡ ಮಾಡಿಬಿಟ್ರಿ ಅಂತಾರೆ. ಇದು ನನ್ನ ಆಫೀಸ್, ನಾನು ಎಷ್ಟೊತ್ತಿಗಾರು ಬರ್ತೀನಿ, ನೀವೇನಕ್ಕೆ ಬಂದಿದ್ದೀರಾ ಫಸ್ಟ್ ಅದನ್ನು ಹೇಳಿ ಅಂತಾಳೆ ಕನ್ನಿಕಾ. ನಾನು ಯಾಕೆ ಬಂದೆ, ನನ್ನ ಸೊಸೆ ಭಾಗ್ಯ ಯಾಕೆ ಬಂದ್ಲು, ಇವೆಲ್ಲ ಆಮೇಲೆ ಹೇಳೋಣ ಅಂತೆ. ನನ್ನ ಸೊಸೆ ರುಚಿ ರುಚಿಯಾಗಿ ಅಡುಗೆ ಮಾಡಿದಾಳೆ, ಬಂದು ಊಟ ಮಾಡು ಅಂತಾರೆ ಕುಸುಮ. ವಾಟ್, ಊಟನ ನನಗೆ ಬೇಡ ಅಂತಾಳೆ ಕನ್ನಿಕಾ. ಇಷ್ಟು ಒಳ್ಳೆ ಊಟ ಬೇಡ ಅಂದರೆ ಹೇಗೆ ಭಾಗ್ಯ, ಹೇಳಮ್ಮ ಇವಳಿಗೆ ಸ್ವಲ್ಪ ಅಂತಾರೆ ಕುಸುಮ. ಹೌದು ಕನಿಕಾ, ಊಟ ಮಾಡು, ನಿನಗೋಸ್ಕರ ಅತ್ತೆ ಪ್ರೀತಿಯಿಂದ ಹೇಳಿ ಮಾಡಿಸಿರೋದಿದು ಅಂತಾಳೆ ಭಾಗ್ಯ. ಏಯ್ ಯಾವಳಿ ಬೇಕೇ ನಿನ್ನ ಊಟ ಅಂತಾಳೆ ಕನಿಕಾ. ನೀವೆಲ್ಲ ಊಟ ಮಾಡಿ ಬಹಳ ರುಚಿಯಾಗಿದೆ ಅಂದ್ರಲ್ಲ, ಯಾರ್ಯಾರಿಗೆ ಬೇಕು ಊಟ ಅಂತಾರೆ ಕುಸುಮ. ಈ ಥರ ಊಟ ಯಾರಾದರೂ ಬಿಡ್ತಾರಾ ಮೇಡಮ್, ನನಗೆ ಇನ್ನೂ ಸ್ವಲ್ಪ ಬೇಕು ಅಂತಾರೆ. ಆಗ ಭಾಗ್ಯ ಅವರಿಗೆ ಬಡಿಸ್ತಾಳೆ. ಭಾಗ್ಯ ಮರ್ಯಾದೆಯಿಂದ ಎಲ್ಲರೂ ಹೋದರೆ ಸರಿ ಅಂತಾಳೆ ಕನಿಕಾ. ಕನಿಕಾ ಸ್ವಲ್ಪ ಸಮಾಧಾನ ಮಾಡ್ಕೊಮ್ಮ, ಹೊರಟು ಬಿಡ್ತೀವಿ, ಇನ್ನೊಂದು ಸ್ವಲ್ಪ ಹೊತ್ತು ಅಷ್ಟೇ. ನಿಮ್ಮ ಕೆಲಸಗಾರರ ಹತ್ರ ಸ್ವಲ್ಪ ಪ್ರಶ್ನೆ ಕೇಳೋದಿತ್ತು, ಅದನ್ನೇ ಕೇಳ್ತೀನಿ, ಅವ್ರು ಉತ್ತರ ಕೊಟ್ಟ ತಕ್ಷಣ ನಾವು ಹೊರಡ್ತೀವಿ ಅಂತಾರೆ ಕುಸುಮ. ಪ್ರಶ್ನೆನಾ, ಅದೆಲ್ಲ ಏನು ಬೇಡ, ಗೆಟ್ ಲಾಸ್ಟ್ ಅಂತಾಳೆ ಕನಿಕಾ. ಒಂದು ನಿಮಿಷ, ನಿಮ್ಮೆಲ್ರಿಗೂ ಒಂದು ಪ್ರಶ್ನೆ, ನೀವೆಲ್ಲರೂ ಇಲ್ಲಿ ಯಾಕೆ ಕೆಲಸ ಮಾಡ್ತಿದ್ದೀರಾ ಅಂತಾರೆ ಕುಸುಮ. ಯಾರು ಏನೂ ಮಾತಾಡಲ್ಲ. ಆಗ ಭಾಗ್ಯ ಇಂಗ್ಲೀಷ್ ಅಂತಾರೆ Kusuma. Why you people working here ಅಂತಾಳೆ ಭಾಗ್ಯ. It's for growth ಅಂತಾರೆ ಅತ್ತೆ, ಬೆಳವಣಿಗೆ ಅಂತೆ ಅಂತಾಳೆ ಭಾಗ್ಯ. ಕುಸುಮ ಜೋರಾಗಿ ನಗ್ತಾ ಬೇರೆ ಯಾರಾದರೂ ಹೇಳಿ ಅಂತಾರೆ. ನಾವು ತುಂಬ ದೊಡ್ಡ ಪೊಸಿಷನ್ಗೆ ಹೋಗಬೇಕು, ತುಂಬ ಚೆನ್ನಾಗಿ ಜೀವನ ಮಾಡಬೇಕು, ಅದಕ್ಕೋಸ್ಕರ ಕೆಲಸ ಮಾಡ್ತಿದ್ದೀವಿ ಅಂತಾರೆ. ಆಗ ಕುಸುಮ ಜೋರಾಗಿ ನಗ್ತಾರೆ. ಯಾಕೆ ನಗ್ತಿದ್ದೀರಾ ಅಂತಾಳೆ ಕನಿಕಾ. ಇವ್ರುಗಳೆಲ್ಲ ಈಡೇರದೇ ಇರೋ ಆಸೆಗಳನ್ನು ಇಟ್ಕೊಂಡಿದ್ದಾರಲ್ಲ, ಅದಕ್ಕೆ ನಗು ಬಂತು ಅಂತಾರೆ ಕುಸುಮ. ಏನು ಈಡೇರಲ್ವಾ, ಏನು ಮೇಡಮ್ ನಿಮ್ಮ ಮಾತಿನ ಅರ್ಥ ಅಂತಾರೆ. ಏನಿಲ್ಲ, ಈ ನಿಮ್ಮ ಬಾಸ್ ಇದ್ದಾಳಲ್ಲ ಕನಿಕಾ, ಇವಳು ಕೈ ಕೆಳಗೆ ಕೆಲಸ ಮಾಡಿದರೆ ಒಳ್ಳೆ ಜೀವನ, ಬೆಳವಣಿಗೆ, ದೊಡ್ಡ ದೊಡ್ಡ ಕನಸುಗಳು ಇವೆಲ್ಲ ಕನಸಾಗೆ ಉಳ್ಕೊಳ್ಳುತ್ತೆ ಅಂತಾರೆ ಕುಸುಮ. ಯಾಕೆ ಮೇಡಮ್ ಕನಸಾಗಿ ಉಳಿಯುತ್ತೆ ಅಂತಾರೆ. ಯಾಕಂದರೆ ಈ ನಮ್ಮ ಬಾಸ್ ಇದ್ದಾಳಲ್ಲ ಕೆಟ್ಟವಳು, ಜಗತ್ತಲ್ಲಿ ಮಾಡಬಾರ್ದು ಕೆಟ್ಟ ಕೆಲಸನೆಲ್ಲ ಮಾಡ್ತಾಳೆ, ಇನ್ನೊಬ್ರ ಜೀವನ ಹಾಳು ಮಾಡ್ತಾಳೆ, ಇನ್ನೊಬ್ರ ಮನೆಗೆ ಕನ್ನ ಹಾಕ್ತಾಳೆ. ಯಾಕೆ ನಾನು ಹೇಳಿದ್ದು ನಿಮ್ಗೆ ಯಾರಿಗೂ ನಂಬಿಕೆ ಬರ್ತಿಲ್ವಾ? ಒಂದು ಉದಾಹರಣೆ ಕೊಡ್ತೀನಿ ಕೇಳಿ. ಈಗಷ್ಟೇ ನೀವು ತೃಪ್ತಿಯಿಂದ ಈ ಅಡುಗೆ ರುಚಿಯಾಗಿದೆ, ತೃಪ್ತಿಯಾಗಿದೆ, ತಾಯಿ ಮಾಡಿರೋ ಥರ ಇದೆ ಅಂತ ಹೇಳಿದ್ರಲ್ಲ, ಈ ಅಡುಗೆಗೆ ಕಲ್ಲು ಹಾಕೋಕ್ಕೆ ಪ್ರಯತ್ನ ಮಾಡಿದ್ಲು ಈ ನಿಮ್ಮ ಬಾಸ್ ಕನಿಕಾ. ಯಾಕೆ ಹೀಗೆ ನೋಡ್ತಿದ್ದೀರಾ, ನಂಬೋಕ್ಕಾಗಲ್ಲ ಅಲ್ವಾ? ಇವಳಿಗೆ ನಾಚಿಕೆ ಆಗಬೇಕು, ದೊಡ್ಡ ಮನುಷ್ಯಳು ಅಂದ್ಕೊಂಡಿರೋಳು ಇಂಥ ಕೆಲಸ ಮಾಡ್ತಾಳಲ್ಲ, ಯೋಗ್ಯತೆ ಇಲ್ಲದೆ ಇರೋಳು ಅಂತಾರೆ ಕುಸುಮ. ಈಚೆ ಆಫೀಸಲ್ಲಿ ಗೌರವ್ ತಾಂಡವ್ ಶ್ರೇಷ್ಠ ಊಟ ಮಾಡ್ತಿರ್ತಾರೆ.
ಗೌರವ್ ತುಂಬ thanks sir, ನನಗೆ ಇಲ್ಲಿ ಊಟ ಮಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಅಂತಾನೆ. No problem at all. ಅಬ್ಬಾ, ಏನು ರುಚಿ ರುಚಿಯಾಗಿದೆ, ಸೀರಿಯಸ್ಲಿ ಮೈಂಡ್ ಬ್ಲೋಯಿಂಗ್. ದೇವರೇ, ಈ ಅಡುಗೆ ಮಾಡೋದರನ್ನ ಚೆನ್ನಾಗಿಟ್ಟಿರಪ್ಪ ಅಂತಾನೆ ತಾಂಡವ್. ನಾನು ಊರು ಬಿಟ್ಟು ಇಲ್ಲಿಗೆ ಬಂದಾಗ ಊಟ ಎಲ್ಲ ಸೆಟ್ಟಾಗ್ತಿರ್ಲಿಲ್ಲ. ಈ ಮನೆ ಊಟ ಮಾ ಸಿಕ್ಕಿದ ಮೇಲೆ ಎಲ್ಲ ಟೆನ್ಷನ್ನು ದೂರ ಆಯಿತು ಸರ್ ನನಗೆ ಅಂತಾನೆ ಗೌರವ್. ಪಾಪ, ಮನೆಯಿಂದ ದೂರ ಇರೋರಿಗೆ ಇಂಥ ಸಖತ್ತಾಗಿರೋ ಊಟ ಸಿಗಲೇಬೇಕು ಅಂತಾನೆ ತಾಂಡವ್.
ತಾಂಡವ್, ಸುಮ್ಮನೆ ತಿನ್ನು. ಅವಳೇ ಅವಳು ಅಡುಗೆ ಮಾಡೋಳನ್ನು ಹೊಗಳಿ ಅಟ್ಟಕ್ಕೇರಿಸ್ತಿದ್ಯಾ, ಅದರ ಅವಶ್ಯಕತೆ ಇದೆಯಾ ಅಂತಾಳೆ ಶ್ರೇಷ್ಠ. ಅಫ್ಕೋರ್ಸ್ ಶ್ರೇಷ್ಠ, ನೆಸೆಸಿಟಿ ಇದೆ, ಅದಕ್ಕೆ ಹೇಳ್ತಿರೋದು ಅಂತಾನೆ ತಾಂಡವ್. ಶ್ರೇಷ್ಠ ಅವರೇ, ತಾಂಡವ್ ಸರ್ಗೆ ಫುಡ್ ಎಷ್ಟಿಷ್ಟ ಆಗಿದೆ ಅಂದರೆ ಇನ್ನೊಂದು ಬಾಕ್ಸ್ ತರಿಸಿ ಇಟ್ಕೊಂಡಿದ್ದಾರೆ ತಾಂಡವ್ ಸರ್. ನೈಟ್ಗೆ ತರಿಸ್ಕೊಂಡ್ರಾ? ನೈಟ್ಗೆ ಕೇಳಿದರೆ ಫ್ರೆಶ್ ಆಗೇ ಮಾಡಿಕೊಡ್ತಿದ್ರು ಸರ್ ಅಂತಾನೆ ಗೌರವ್. ಇಲ್ಲಪ್ಪ, ನೈಟ್ಗೆ ಬೇರೆ ಫ್ರೆಶ್ ಆಗಿ ಆರ್ಡ್ರ್ ಮಾಡ್ತೀನಿ ಅಂತಾನೆ ತಾಂಡವ್. ತಾಂಡವ್, ಹಾಗಿದ್ರೆ ಇದನ್ನು ಯಾರಿಗೆ ಕೊಡಬೇಕು ಅಂತ ಅಂತಾಳೆ ಶ್ರೇಷ್ಠ. ಯಾರೋ ಮುಖ್ಯವಾಗಿರೋರಿಗೆ ಈ ಫುಡ್ನ ಟೇಸ್ಟ್ ಮಾಡಿಸ್ಬೇಕು ಅಂತಾನೆ ತಾಂಡವ್. ಟೇಸ್ಟ್ ಮಾಡಿಸ್ಬೇಕಾ, ಯಾರಿಗೆ ಅಂತಾಳೆ ಶ್ರೇಷ್ಠ. ಎಸ್ ಶ್ರೇಷ್ಠ, ಟೇಸ್ಟ್ ಮಾಡಿಸಿ ಬಡಿಸಿ ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಕೊಡೋದು ಬಾಕಿ ಇದೆ, ನೋಡ್ತಿರು ಅಂತಾನೆ ತಾಂಡವ್. ಎಲ್ಲಿಗೆ ಹೋಗ್ತಿದ್ಯಾ ಅಂತಾದರೂ ಹೇಳು ಅಂತಾಳೆ ಶ್ರೇಷ್ಠ. ಮುಖ್ಯವಾದ ಕೆಲಸಕ್ಕೆ ಹೋಗ್ತಿದ್ದೀನಿ, ಬಾಯ್ ಅಂತ ಹೋಗ್ತಾನೆ ತಾಂಡವ್. ಈಚೆ ಕನಿಕಾ, ಜಸ್ಟ್ ಶಟ್ ಅಪ್, ನನ್ನ ಆಫೀಸಿಗೆ ಬಂದು ನನ್ನ ಬಗ್ಗೆನೇ ಹಗುರವಾಗಿ ಮಾತಾಡ್ತಿದ್ದೀರಾ ಅಂತಾಳೆ. ಅಮ್ಮಣ್ಣಿ, ಸರಿಯಾಗಿ ಹೇಳಿದೆ, ನೀನು ಬೇಕಿದ್ರೆ ಯಾರ ಮನೆಗೆ ನುಗ್ಗಿ ಏನು ಬೇಕಿದ್ರೂ ಮಾಡ್ಬೋದು, ನಾವು ಮಾತ್ರ ನಿನ್ನ ಆಫೀಸಿಗೆ ಬರೋ ಹಾಗಿಲ್ವಾ? ಪ್ರತಿ ಸಲ ನಮ್ಮ ಬಾಗಿನ ವಿಷಯದಲ್ಲಿ ಮೂಗು ತೂರಿಸಿ ಎಲ್ಲನೂ ಹಾಳು ಮಾಡ್ತೀಯಲ್ಲ, ಇಲ್ಲಿ ನಿಮ್ಮ ಆಫೀಸ್ಗೆ ಬಂದು ಊಟ ಕೊಟ್ಟ ತಕ್ಷಣ ಉರ್ಕೋತಿದ್ಯಾ ಅಂತಾಳೆ ಸುಂದ್ರಿ. ಏಯ್, ಇಲ್ಲಿ ನಿಮಗೆ ಬರೋಕೆ ಯಾರು ಪರ್ಮಿಷನ್ ಕೊಟ್ಟಿದ್ದು? ಎಲ್ಲರೂ ಇಲ್ಲಿಂದ ಹೋದರೆ ಸರಿ, ಇಲ್ಲ ಅಂದರೆ ನಿಮ್ಮ ಬಿಸ್ನೆಸ್ ನಡಿಬಾರ್ದು ಹಾಗೆ ಮಾಡ್ತೀನಿ ಅಂತಾಳೆ ಕನಿಕಾ. ಏನಂದೆ, ನನ್ನ ಸೊಸೆಗೆ ವ್ಯಾಪಾರ ಮಾಡೋಕ್ಕೆ ಬಿಡಲ್ವಾ ನೀನು ಅಂತ ಲೈಸೆನ್ಸ್ ಪೇಪರ್ನ ತೆಗೆದು ತೋರಿಸಿ, ಇಂಗ್ಲೀಷ್ ಓದೋಕ್ಕೆ ಬರುತ್ತಲ್ವಾ, ಓದು, ವ್ಯಾಪಾರ ಮಾಡೋಕ್ಕೆ ಯಾರಿಂದ ಅನುಮತಿ ಪಡಿಬೇಕು ಅವರಿಂದನೇ ಪಡೆದಿರೋ ಅನುಮತಿ ಇದು, ಇನ್ನು ನನ್ನ ಸೊಸೆನ ಯಾರಿಂದನೂ ತಡೆಯೋಕ್ಕಾಗಲ್ಲ ಅಂತಾರೆ ಕುಸುಮ. ಅವ್ರು ಬಿಸ್ನೆಸ್ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿರೋದು, ನನ್ನ ಆಫೀಸ್ಗೆ ನುಗ್ಗಿ ಅದು ಇದು ಮಾಡೋದಕ್ಕಲ್ಲ ಅಂತಾಳೆ ಕನಿಕಾ. ಅಯ್ಯೋ ಕನಿಕಾ, ಯಾಕಿಷ್ಟೊಂದು ಉರ್ಕೋತಿದ್ಯಾ? ಗೆಲುವು ನೋಡಿನಾ? ನಿನ್ನ ಮೇಲೆ ಇರೋ ಸತ್ಯವನ್ನು ಹೇಳಿದ್ದಕ್ಕೆ ನನ್ನ ಮೇಲೆ ಇಷ್ಟೊಂದೆಲ್ಲ ಎಗರಾಡ್ತಿದ್ಯಲ್ಲ, ನನ್ನ ಮೇಲೆ ಇಲ್ಲದೇ ಇರೋ ಆರೋಪನ ಹೊರಿಸಿ ನನ್ನನ್ನು ಕೆಟ್ಟವಳನ್ನಾಗಿ ಮಾಡಿದ್ಯಲ್ಲ, ನಾನೇನು ಮಾಡಬೇಕಾಗಿತ್ತು ಹೇಳೇ, ನಾನೇನು ಮಾಡಬೇಕಾಗಿತ್ತು ಅಂತಾಳೆ ಭಾಗ್ಯ. ನೋಡಿ, ನಿಮ್ಮೆಲ್ರಿಗೂ ಒಂದು ಬುದ್ಧಿ ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ಮನೆ ಹಾಳಿನ ನೀವೇನಾದರೂ ನಂಬಿದ್ರೂ ನಿಮ್ಮ ಜೀವನ ಉದ್ಧಾರ ಆಗಲ್ಲ. ಆದಷ್ಟು ಬೇಗ ಬೇರೆ ಕೆಲಸ ನೋಡಿಕೊಂಡು ಈ ಜಾಗ ಖಾಲಿ ಮಾಡಿ, ಹೇಳ್ತಿದ್ದೀನಿ ನಿಮ್ಮ ಒಳ್ಳೆಯದಕ್ಕೆ ಅಂತಾರೆ ಕುಸುಮ. ಏಯ್ ಅಂತ ಕನಿಕಾ ಕೂಗ್ತಾ, ದೊಡ್ಡವರು ಅಂತ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದೀನಿ, ಸುಮ್ಮನೆ ಅದನ್ನು ಉಳಿಸ್ಕೊಳ್ಳಿ, ಇಲ್ಲ ಅಂದರೆ ಅಂತಾಳೆ ಕನಿಕಾ. ಇಲ್ಲ ಅಂದರೆ ಏನೇ ಮಾಡ್ತೀಯಾ? ನಿಮಗೆ ಸಾವಿರ ಸಲ ಹೇಳಿದ್ದೀನಿ, ಅತ್ತೆ ಮುಂದೆ ಮಾತಾಡುವಾಗ ನಾಲ್ಗೆ ಬಿಗಿ ಹಿಡಿದು ಮಾತಾಡು ಅಂತ, ಅರ್ಥ ಆಗುತ್ತಾ ಇಲ್ವಾ ಅಂತಾಳೆ ಭಾಗ್ಯ. ಈಚೆ ಪೂಜಾ.
ಅಣ್ಣ ಒಂದು ಪ್ಲೇಟ್ ಪಾನಿಪುರಿ ಕೊಡಿ ಅಂತ ಕಿಶನ್ಗೆ ಅದನ್ನು ತಂದುಕೊಡ್ತಾಳೆ. ಕಿಶನ್ ಅದನ್ನು ತಿಂತ ಅದ್ಭುತ ಅಂತಾನೆ. ಇವನೇನು ಮನುಷ್ಯನ ಪ್ರಾಣಿನ, ಪ್ರಾಣಿಗಳಾದರೂ ನೀಟಾಗಿ ತಿಂತವೆ ಅಂತ ಗೊಣಗ್ತಾಳೆ ಪೂಜಾ. ನಿನಗೂ ಈ ಕಾಂಬಿನೇಷನ್ ತಿನ್ನಬೇಕು ಅಂದರೆ ಆರ್ಡ್ರ್ ಮಾಡು ಅಂತಾನೆ ಕಿಶನ್. ಬೇಡಪ್ಪ ಸ್ವಾಮಿ, ಬೇಡವೇ ಬೇಡ, ನೀನೇ ತಿನ್ಕೋ ಅಂತಾಳೆ ಪೂಜಾ. ಹೌದು, ನೀನೇನು ಒಂದು ಪ್ಲೇಟ್ ತಂದೆ, ನಾಲ್ಕು ಪ್ಲೇಟ್ ತಗೊಂಡು ಬಾ ಹೋಗು ಅಂತಾನೆ ಕಿಶನ್. ನಾನು ಹೋಗಲ್ಲ ಅಂತಾಳೆ ಪೂಜಾ. ಮಚ್ಚಿ ಬಾಸ್ ನೀನಾ ನಾನಾ ಅಂತಾನೆ ಕಿಶನ್. ಪೂಜಾ ಮತ್ತೆ ಹೋಗಿ ನಾಲ್ಕು ಪ್ಲೇಟ್ ಪಾನಿಪುರಿನ ತಗೊಂಡು ಬಂದು ಕೊಡ್ತಾಳೆ. ಕಿಶನ್ ಅದನ್ನು ತಿಂತಾ ಕೋಲ್ಡ್ ಕಾಫಿ ಕುಡಿತಾ ಇಂಥ ಟೇಸ್ಟ್ ಫೈವ್ ಸ್ಟಾರ್ ಹೋಟೆಲ್ನಲ್ಲೂ ಸಿಗಲ್ಲ ಅಂತ ಎಲ್ಲನೂ ಖಾಲಿ ಮಾಡ್ತಾನೆ. ಟಿಶ್ಯೂ ಕೊಡು ಅಂತಾನೆ. ಪೂಜಾ ಟಿಶ್ಯೂ ಕೊಡ್ತಾಳೆ. ಬಾ ಹೋಗೋಣ ಅಂತಾನೆ ಕಿಶನ್. ಎಲ್ಲಿಗೆ ಅಂತಾಳೆ ಪೂಜಾ. ಜಿಮ್ಗೆ ಅಂತಾನೆ ಕಿಶನ್. ಮತ್ತೆ ಮೀಟಿಂಗ್ ಇದೆ ಅಂದೆ ಅಂತಾಳೆ ಪೂಜಾ. ಮೀಟಿಂಗ್ ಇತ್ತು, ಕ್ಯಾನ್ಸಲ್ ಆಯಿತು ಅಂತಾನೆ ಕಿಶನ್. ಬಾಸ್, ನನ್ನ ವರ್ಕಿಂಗ್ ಟೈಮ್ ಮುಗಿದು ಟ್ವೆಂಟಿ ಮಿನಿಟ್ಸ್ ಆಗಿದೆ, ನಾನು ಜಿಮ್ಗೆ ಬರೋಕ್ಕಾಗಲ್ಲ, ಬಾಯ್ ಅಂತ ಪೂಜಾ ಹೋಗ್ತಾಳೆ. ಇವಳಿಗೆ ಇರಿಟೇಟ್ ಮಾಡೋದ್ರಲ್ಲಿ ಏನೋ ಒಂಥರ ಮಜಾ ಇದೆ ಅಂತಾನೆ ಕಿಶನ್. ಈಚೆ ಕನ್ನಿಕಾ ಆಫೀಸ್ಗೆ ಬಂದು ನನಗೆ ಹೀಗೆ ಹೇಗೆ ಮಾತಾಡಬೇಕು ಅಂತ ಕಲಿಸ್ತಿದ್ಯಾ ಅಂತಾಳೆ. ನೋಡು ಕನಿಕಾ, ಇದನ್ನೆಲ್ಲ ನೀನಾಗಿ ನೀನೇ ನಿನ್ನ ಮೈ ಮೇಲೆ ಎಳ್ಕೊಂಡಿರೋದು. ನನ್ನನ್ನು ನೀನು ಕೆಲಸದಿಂದ ತೆಗೆದ ಮೇಲೆ ನನ್ನ ಪಾಡಿಗೆ ನನ್ನ ಜೀವನ ಮಾಡ್ತಿದ್ದೆ ತಾನೆ. ಇಷ್ಟೆಲ್ಲ ಇದ್ಮೇಲೂ ನಮ್ಮನೆಗೆ ಬಂದು ಅಷ್ಟೆಲ್ಲ ದೌಲತ್ತು ಮಾತಾಡೋದು ಬೇಕಿತ್ತ ನಿನಗೆ ಅಂತಾಳೆ ಭಾಗ್ಯ. ನೋಡು, ನೀನು ನಮ್ಮ ಸಹವಾಸಕ್ಕೆ ಬರಲಿಲ್ಲ ಅಂದಿದ್ರೆ ನಾವು ನಿನ್ನ ಸಹವಾಸಕ್ಕೆ ಬರ್ತಾನೆ ಇರಲಿಲ್ಲ. ಕೊನೆಯದಾಗಿ ಹೇಳ್ತಿದ್ದೀನಿ ಕನಿಕಾ, ನಮ್ಮ ಮನೆಯಿಂದ ಸೊಸೆಯಿಂದ ದೂರ ಇದ್ದರೆ ನಿನಗೆ ಒಳ್ಳೆಯದು ಅಂತಾರೆ ಕುಸುಮ. ಇಲ್ಲ ಅಂದರೆ ಏನ್ರಿ ಮಾಡ್ತೀರಾ, ಏನು ಮಾಡ್ತೀರಾ ಅಂತಾಳೆ ಕನಿಕಾ. ಹಲೋ, ತೊಂದರೆ ಕೊಟ್ಟು ನೋಡು ಮರಿ, ನಮ್ಮ ಕುಸುಮ ಅತ್ತಿಗೆ ಕೆಪಾಸಿಟಿ ನಿನಗಿನ್ನೂ ಗೊತ್ತಿಲ್ಲ. ನಿನಗೆ ನಿನ್ನ ಆಫೀಸ್ಗೆ ಬಂದು ನಿನಗೆ ಆವಾಜ್ ಹಾಕ್ತಾರೆ ಅಂದರೆ ಸ್ವಲ್ಪ ಯೋಚನೆ ಮಾಡು, ಅವರು ಇನ್ನು ಏನೇನು ಮಾಡ್ಬೋದು ಅಂತ ಅಂತಾಳೆ ಸುಂದ್ರಿ. ನೋಡು, ನನ್ನ ತಾಳ್ಮೆ ಸ್ವಲ್ಪ ಕಡಿಮೆನೇ, ನನ್ನ ಪಿತ್ತ ನೆತ್ತಿಗೇರಿದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಅದಕ್ಕೆ ನಿನ್ನಷ್ಟಕ್ಕೆ ನೀನಿದ್ದರೆ ನಿನಗೆ ಒಳ್ಳೆಯದು. ನನ್ನ ಸೊಸೆಗೆ ಕ್ಷಮಿಸೋ ಸ್ವಭಾವ ಇರ್ಬೋದು, ಆದರೆ ನನಗಿಲ್ಲ, ಅರ್ಥ ಆಯ್ತಾ? ಭಾಗ್ಯ ಸುಂದ್ರಿ ಹೊರಡೋಣ ಬನ್ನಿ ಅಂತ ಕುಸುಮ ಹೋಗ್ತಾರೆ. ಭಾಗ್ಯ ಸುಂದ್ರಿನೂ ಅವರಿಂದನೇ ಬರ್ತಾರೆ. ಆಗ ಒಬ್ಬ ಬಂದು ಮೇಡಮ್ ಅಂತ ಸುಂದ್ರಿನ ಕರೆದು, ನನಗೆ ಇವ್ರ ಹತ್ರ ಕೆಲಸ ಮಾಡೋಕೆ ಯಾಕೋ ಡೇಂಜರ್ ಅನ್ನಿಸ್ತಿದೆ, ಯಾವುದಾದ್ರೂ ಒಳ್ಳೆ ಕೆಲಸ ಇದ್ದರೆ ಹೇಳ್ತೀರಾ ಅಂತಾನೆ. ಸೂಪರ್ ಕಣೋ ನೀನು, ಫೋನ್ ಕೊಡು, ಈ ನಂಬರ್ಗೆ ಕಾಲ್ ಮಾಡು, ಕೆಲಸ ಕೊಡಿಸ್ತೀನಿ. ಹಾಗೆ ಟಿಫಿನ್ನೆಲ್ಲ ಪ್ಯಾಕ್ ಮಾಡಿ ಈ ನಂಬರ್ಗೆ ಕಾಲ್ ಮಾಡು, ಅಡ್ರೆಸ್ ಹೇಳ್ತೀನಿ, ತಲುಪಿಸ್ಬಿಡು, ಜಾಣ ಮರಿ ಅಂತ ಸುಂದ್ರಿ ಹೋಗ್ತಾಳೆ. ಭಾಗ್ಯ, ನನ್ನ ಎಂಪ್ಲಾಯಿನ ಮುಂದೆನೇ ನನಗೆ ಅವಮಾನ ಮಾಡ್ತೀಯ ಅಲ್ವಾ, ಒಂದೇ ಒಂದು ಚಾನ್ಸ್ ಸಿಗಲಿ ಕಣೆ, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತಾಳೆ ಕನಿಕಾ. ಈಚೆ ಸುನಂದ ಧರ್ಮರಾಜ್ಗೆ ಕಾಫಿ ಕೊಡ್ತಿರುವಾಗ ಅತ್ತೆ ನನಗೂ ಒಂದು ಬಿಸಿ ಬಿಸಿ ಕಾಫಿ ಕೊಡ್ತೀರಾ ಅಂತ ತಾಂಡವ್ ಒಳಗಡೆ ಬರ್ತಾನೆ. ಏಯ್, ನೀನ್ಯಾಕೋ ಬಂದೆ ಇಲ್ಲಿಗೆ, ನಾವು ಇಲ್ಲಿ ನೆಮ್ಮದಿಯಾಗಿದ್ದರೆ ಸಾಕು, ಬರ್ತಾನೆ ಎಲ್ಲ ಹಾಳು ಮಾಡೋದಕ್ಕೆ ಅಂತಾರೆ ಧರ್ಮರಾಜ್. ಏನಪ್ಪ ಹೀಗೆ ಹೇಳ್ತಿದ್ದೀರಾ, ನಾನು ಈ ಮನೆ ಮಗ, ನಿಮ್ಮನ್ನು ನೋಡ್ಕೊಂಡು ಹೋಗೋದಕ್ಕೆ ಬರಲೇಬೇಕಲ್ವಾ ಅಂತ ಟಿಫಿನ್ ಬಾಕ್ಸ್ನ ಟಿಪಾಯಿ ಮೇಲೆ ಇಡ್ತಾನೆ. ಅಪ್ಪನ ಮೇಲೆ ಪ್ರೀತಿ ಇರ್ ಇದ್ದೋನು ಇಲ್ಲೇ ಇರಬೇಕಾಗಿತ್ತು, ಎಲ್ಲನೂ ಬಿಟ್ಟು ಯಾಕೆ ಹೋಗಬೇಕಾಗಿತ್ತು ಅಂತಾರೆ ಸುನಂದ. ಅಪ್ಪ ಅಮ್ಮನ ಮೇಲೆ ಪ್ರೀತಿ ಇದೆ, ಈ ಮನೆ ಮೇಲೂ ಪ್ರೀತಿ ಇದೆ, ಬಟ್ ನಿಮ್ಮ ಮಗಳ ಮೇಲೆ ಇಲ್ಲ, ಎಮ್ಮೆ ಅವಳ ಮೇಲೆ ಪ್ರೀತಿನೇ ಇಲ್ಲ, ಅದಕ್ಕೆ ಬಿಟ್ಟು ಹೋಗಿದ್ದು ಅಂತಾನೆ ತಾಂಡವ್. ತಾಂಡವ್, ಸುಮ್ಮನೆ ಏನೆಲ್ಲ ಮಾತಾಡಬೇಡ, ಯಾಕೆ ಬಂದೆ?
ಫಸ್ಟ್ ಹೇಳು ಅಂತಾರೆ ಧರ್ಮರಾಜ್. ಆಗ ಪೂಜಾ ಒಳಗೆ ಬರ್ತಾ, ಅಂದ್ಕೊಂಡೆ ಅಂದ್ಕೊಂಡೆ ಕೆಳಗಡೆ ಕಾರ್ ಇರೋದನ್ನು ನೋಡಿ ಅಂದ್ಕೊಂಡೆ ಮನೆ ಮೆಚ್ಚಿದ ಮಗ ಮನೆಗೆ ಬಂದಿದ್ದಾರೆ ಅಂತ. ಏನು ಬಾವಾ ಇಷ್ಟು ದೂರ ಬಂದಿದ್ದೀರಾ, ಏನು ಸಮಾಚಾರ ಅಂತಾಳೆ ಪೂಜಾ. ಏನು ನಾದಿನಿ ಪೂಜಾ ಬಂದ್ಯಾ, ಬಾಬಾ ಅಮ್ಮ ಎಲ್ಲಿದ್ದಾರೆ, ನಿಮಗೆಲ್ಲ ಮುಖ್ಯವಾಗಿರೋದನ್ನು ತೋರಿಸ್ಬೇಕು, ಅಮ್ಮ ಅಮ್ಮ ಎಲ್ಲಿದೆಯಾ ಬೇಗ ಬಾ ಅಂತಾನೆ ತಾಂಡವ್. ಅಮ್ಮ ಎಲ್ಲೋ ಹೊರಗೋಗಿದ್ದಾರೆ ಅಂತಾರೆ ಧರ್ಮರಾಜ್. ಛೇ ಅಮ್ಮ ಇರಬೇಕಾಗಿತ್ತು ಅಂತಾನೆ ತಾಂಡವ್. ಈ ಪೀಠಿಗೆ ಎಲ್ಲ ಯಾಕೆ ಬಾವಾ, ವಿಷಯ ಏನು ಅಂತ ಹೇಳಿ ಅಂತಾಳೆ ಪೂಜಾ. ನಮ್ಮ ಅಮ್ಮ ಇದ್ದಾರಲ್ಲ ಕುಸುಮಾಂಬೆ, ಯಾವಾಗಲೂ ಒಂದು ಮಾತು ಹೇಳ್ತಿದ್ರು, ಭಾಗ್ಯ ಮಾತ್ರ ಸೂಪರ್ ಅಡುಗೆ ಮಾಡ್ತಾಳೆ, ಅವಳನ್ನು ಬಿಟ್ಟರೆ ವರ್ಲ್ಡಲ್ಲಿ ಯಾರೂ ಅಡುಗೆ ಮಾಡೋರೇ ಇಲ್ಲ ಅಂತಿದ್ರು. ಅದು ಇವತ್ತು ಸುಳ್ಳು ಅನ್ನೋದಕ್ಕೆ ಪ್ರೂವ್ ಮಾಡೋಕೆ ಬಂದಿದ್ದೀನಿ ಅಂತಾನೆ ತಾಂಡವ್. ಸುಳ್ಳ ಅಂತಾರೆ ಸುನಂದ. ಮನೆ ಊಟ ಹೇಗಿರಬೇಕು ಅನ್ನೋದಕ್ಕೆ ಇದು ಪರ್ಫೆಕ್ಟ್ ಎಕ್ಸಾಂಪಲ್, ಅದನ್ನು ತೋರಿಸೋದಕ್ಕೆ ಅಂತ ಬಂದಿದ್ದೀನಿ ಅಂತಾನೆ ತಾಂಡವ್. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.